ಆತ್ಮೀಯರಿಗೆ ಶರಣು ಶರಣಾರ್ಥಿ. ಇವತ್ತು ನೂರೇಕೆ ಸಾವಿರ ವರ್ಷ ಬದುಕಬಹುದಾಗಿದೆ ಅಂತ ತಿಳ್ಕೊಂಡು ನಾನು ಒಂದು ವಿಡಿಯೋ ಕ್ಲಿಪ್ಪನ್ನು ಬಿಟ್ಟಿದ್ದೀನಿ, ಅಪ್ಲೋಡ್ ಮಾಡಿ ನೀವೆಲ್ಲ ನೋಡ್ತಾ ಇದ್ದೀರಿ ಇವತ್ತು. ಆದರೆ ಕೆಲವು ಮಂದಿ ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿದ್ದೀರಿ, ಏನು ಎಂಬತ್ತು ತೊಂಬತ್ತು ಸಾಕ್ರಿ ತಿಮ್ಮಾರೆಡ್ಡಿ ಅನ್ನೋರು, ಅವರು ನಮ್ಮ ಆಶ್ರಮದ ಹಿರಿಯ ಸಾಧಕರು, ತುಂಬ ದಿವಸಗಳಿಂದ ಅವ್ರು ಹಾಕಿದ್ದಾರೆ. ಏನು ಎಂಬತ್ತೊಂಬತ್ತು ವರ್ಷ ಸಾಕ್ರಿ ಗುರುಜಿ, ಅಷ್ಟು ಸಾವಿರ ವರ್ಷ ತೊಗೊಂಡು ಏನು ಮಾಡೋದು ಅಂತ ತಿಳ್ಕೊಂಡು. ಹ್ಞೂ ತಿಮ್ಮಾರೆಡ್ಡಿಯವರೇ, ತನ್ಮೂಲಕ ಎಲ್ಲ ಸಾಧಕ ಬಂಧುಗಳೇ, ಎಂಬತ್ತು ತೊಂಬತ್ತು ವರ್ಷರ ಬದುಕಲಿಕ್ಕೆ ಇಷ್ಟಪಡ್ತೀರಲ್ಲ. ಹ್ಞೂ ಎಷ್ಟೋ ಮಂದಿ ಮೂವತ್ತು ನಲವತ್ತು ವರ್ಷದೊಳಗೆ ಬದುಕನ್ನು ತಾವೇ ಕಳ್ಕೊತಾರೆ. ಸುಮ್ಮನೆ ಯಾರನ್ನೋ ಪ್ರೀತಿಯೋ ವಿಫಲವಾದ ಪ್ರೀತಿಗೋಸ್ಕರ, ಸಾಲ ವಿಪರೀತ ಸಾಲಕ್ಕೋಸ್ಕರ, ತಾವಂಡುಕೊಂದ ಕೆಲಸ ಯಾವುದೂ ಆಗ್ತಾ ಇಲ್ಲ, ಗಂಡನ ಪ್ರೀತಿ ಸಿಗುತ್ತಾ ಇಲ್ಲ, ಎಲ್ಲರೂ ತುಂಬ ಕಾಡ್ತಾ ಇದ್ದಾರೆ, ಹೀಗೆ ಹತ್ತು ಹಲವಾರು ವಿಷಯಗಳನ್ನು ತುಂಬ ಡೀಪಾಗಿ ಚಿಂತೆ ಮಾಡಿ ಇನ್ನೇನು ಬೇರೆ ದಾರಿ ಇಲ್ಲಪ್ಪ ಅಂತ ತಿಳ್ಕೊಂಡು ಹಗ್ಗಕ್ಕೆ ಕೊರಳು ಒಡ್ತಾರೆ ಅಥವಾ ನದಿಯೊಳಗೆ ತಮ್ಮನ್ನು ಅರ್ಪಣೆ ಮಾಡ್ಕೊತಾರೆ. ಹೀಗೆ ಅನೇಕ ರೀತಿಯಿಂದ ಆತ್ಮಹತ್ಯೆಯನ್ನು ಮಾಡಿಕೊಳ್ತಕ್ಕಂಥ ಕಾಲದೊಳಗೆ ಎಂಬತ್ತು ತೊಂಬತ್ತಂದ್ರೂ ಕೂಡ ಭಾಳನ ಅನಿಸುತ್ತೆ ನನಗೆ. ಆದರೆ ಎಂಬತ್ತು ತೊಂಬತ್ತಂದ್ರೂ ಕೂಡ ಏನು ಮಾಡಿದೆವು ನಾವು ಅಂತ ವಿಚಾರ ಮಾಡಿದಾಗ ಶೂನ್ಯನೇ. ಎಂಬತ್ತು ತೊಂಬತ್ತು ಬದುಕಿದ್ರು ಅದೆಲ್ಲ ಮಾಡೋದು. ಹಾಗಾದ್ರೆ ಸಾವಿರ ವರ್ಷ ಯಾಕೆ ಬದುಕಬೇಕು? ಅದಕ್ಕೊಂದು ಮೂಲ ಆಶಯ ನಿಮ್ಗೆ ಗೊತ್ತಿಲ್ಲ ನೋಡಿ. ಜಾತಸ್ಯ ಮರಣಂ ಧ್ರುವಂ ಅಂತ ತಿಳ್ಕೊಂಡು ಹುಟ್ಟಿದವರು ಸಾಯಲೇಬೇಕು, ಎಂದಾದರೂ ಒಂದು ದಿನ ಸಾಯಲೇಬೇಕು. ಸಾವು ತಪ್ಪುದು, ಸಾವು ತಪ್ಪುದು. ಆದ್ರೆ ಎಷ್ಟೋ ಜನರಿಗೆ ಸಾವಿನ ಹೆಸರು ಕೇಳಿದರೆ ಎದೆ ಬಿಡ್ತೈತಿ. ಎಂಥವ್ರಿಗೂ ಸಾವು ಬೇಕಾಗತ್ತ? ಒಂದು ದೀರ್ಘಕಾಲೀನ ವ್ಯಾಧಿ ಉಳ್ಳವರಿಗೆ, ಸಂಸಾರದೊಳಗೆ ಏನೇನೋ ಸರಿ ಇಲ್ಲ, ಜೀವನ ಭಾಳ ಅಧೂರಾಗ್ಯದ ಅಂತನ್ನೋರಿಗೆ ಸಾಯ್ಬೇಕನ್ಸುತ್ತೆ. ಆ ಎಲ್ಲ ಸರಿ ಇದ್ದವ್ರಿಗೆ ಇನ್ನಷ್ಟು ಇನ್ನಷ್ಟು ಬದುಕಬೇಕು ಅನ್ಸುತ್ತೆ. ಅದೆಲ್ಲ ಬೇಕಾಗಿಲ್ಲ. ನಾನು ಹೇಳೋದಿಷ್ಟೇ, ಹುಟ್ಟಿದವ ಸಾಯಲೇಬೇಕು, ಸತ್ತವ ಪುನರ್ಜನ್ಮ ತಾಳಿ ಮತ್ತೆ ಹುಟ್ಟಲೇಬೇಕು ಖರೆ. ಆದರೂ ಒಂದು ಆಶ್ಚರ್ಯ ಅಂತಂದರೆ, ಸಾಯ್ತೀವಿ, ಸತ್ತ ಮೇಲೆ ಇದೇ ಅಂಗಿ ಇಟ್ಕೊಳ್ಳೋಕೆ ಬರೋದಿಲ್ಲ, ಇದೇ ಶರೀರ ಇರೋದಿಲ್ಲ ಅಲ್ಲ. ಎಂಥ ಶರೀರ ಸಿಗುತ್ತೋ, ಯಾವ ಜನ್ಮ ಸಿಗುತ್ತೋ, ಎಂಥವ್ರ ಮನ್ಯಾಗ ಹುಡ್ತೀವೋ, ಮತ್ತೆ ಬದುಕು ಶುರು ಹೊಸದಾಗಿ ಶುರುವಲ್ಲ. ಅದಕ್ಕಿಂತ ಇದೇ ಬದುಕಿನೊಳಗೆ, ಇದೇ ಜೀವನದೊಳಗನ ಇದನ್ನು ಎಕ್ಸ್ಟೆನ್ಷನ್ ಮಾಡಿಕೊಂಡು ಕಷ್ಟವೋ ಸುಖವೋ ಹೆಚ್ಚಿದ್ರೆ ಏನು ಗಂಟು ಹೋಗುತ್ತೆ. ನಾ ಹೇಳುವ ಉದ್ದೇಶ ಏನಪ್ಪ ಅಂದ್ರೆ, ಇವತ್ತು ನಿಮಗೆ ಎಂಬತ್ತು ತೊಂಬತ್ತಾಗಿದೆ ಅಂತ ತಿಳ್ಕೊಳ್ಳಿ. ಎಂಬತ್ತು ತೊಂಬತ್ತು ಆದಾಗ ನೀವು ವಿಚಾರ ಮಾಡಿ, ಬಾಲ್ಯದೊಳಗೆ ನಿಮ್ಮ ಬದುಕು ಹೇಗಿತ್ತು, ಈ ಊರುಗಳು ಹೇಗಿದ್ದವು, ರಸ್ತೆ ವ್ಯವಸ್ಥೆ ಹೇಗಿತ್ತು, ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಅಪ್ ಎಲ್ಲ ಎಲ್ಲ ನೋಡ್ಕೊಳ್ಳಿ ಬೇಕಾದ್ರೆ. ಹೌದಾ? ಬೆಂಗಳೂರು ಹೇಗಿತ್ತು, ಚೇಂಜ್ ಆಗೈತಿಲ್ಲ. ಭಾರತ ಹೇಗಿತ್ತು, ಚೇಂಜ್ ಆಗೈತಿಲ್ಲ. ಕರ್ನಾಟಕ ಹೇಗಿತ್ತು, ಚೇಂಜ್ ಆಗೈತಿಲ್ಲ. ದುಬೈ ಹೇಗಿತ್ತು, ದಿಢೀರ್ ಬದಲಾವಣೆ ಆಗಿದೆ. ಅಬುಧಾಬಿ ದಿಢೀರ್ ಬದಲಾವಣೆ ಆಗಿದೆ. ಎಲ್ಲ ಐವತ್ತು ಅರವತ್ತು ವರ್ಷಗಳಲ್ಲಿ ಹೇಳ ತೀರದಷ್ಟು ಬದಲಾಗಿವೆ. ಬದಲಾದದ್ದನ್ನು ನೋಡ್ತಕ್ಕಂಥ ಸುಯೋಗರ ಬೇಡ. ಇದನ್ನು ನೋಡಲಿಕ್ಕೆ ಮುಂದಿನ ಜನ್ಮನ ಬೇಕೇನು? ಆದ ಕಾರಣ ಮೂಲ ಆಶಯ ಏನಪ್ಪ ಅಂತಂದ್ರೆ ಸ್ತಂಭನ ಯೋಗದ ಪ್ರಾಣಸ್ಥಂಭನ ಯೋಗದ ಮೂಲ ಉಷ ಆಶಯ ಏನಪ್ಪ ಅಂತಂದ್ರೆ, ಅಲ್ಲಿ ನೀವು ನಿದ್ದೆಯೊಳಗೆ ಒಂದು ದಿವ್ಸ ಹ್ಯಾಂಗೆ ಮಕ್ಕೊಂತೀರಿ, ಹಂಗೆ ಹತ್ತು ವರ್ಷ ಮಕ್ಕೊಂಡ್ರು ಕೂಡ ಹತ್ತು ವರ್ಷ ಮಕ್ಕೊಂಡ್ರು ಕೂಡ ನಾವೇನು ಮಾಡ್ತೀವಿ ಇಲ್ಲಿ ಒಂದೇ ದಿವ್ಸ ಇದ್ದಂಗೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಹ್ಞೂ ಸೊ ಇದು ಏನಪ್ಪ ಅಂತಂದರೆ, ಈ ನಮ್ಮ ಒಂದು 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 ಉದಾಹರಣೆ ಕೊಡ್ತೀನಿ. ನಮ್ಮ ಗುರುಗಳ ಗುರುಗಳು ಸಚ್ಚಿದಾನಂದ ಮಹಾರಾಜ ಅದರಲ್ಲ, ಇವರು ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಹರಿದ್ವಾರದೊಳಗೆ ಕುಂಭಮೇಳದಾಗ ಮಾತ್ರ ಅವರು ಹೊರಗೆ ಬರ್ತಾರೆ. ಹೊರಗೆ ಬಂದು ಮುಂಚೆ ಒಂದೂವರೆ ತಿಂಗಳ, ನಂತರದ ಹರಿ ಇದು ಕುಂಭಮೇಳ ಆದಮೇಲೆ ಒಂದೂವರೆ ತಿಂಗಳ, ಹೀಗೆ ಈ ಅವಧಿಯೊಳಗೆ ಮಾತ್ರ ಈ ಭೂಮಿ ಮೇಲೆ ಅಡ್ಡಾಡಿ ಮತ್ತೆ ಹೋಗಿ ಕುಂತ್ಬಿಡ್ತಾರೆ. ಅವರಿಗೆ ಹನ್ನೆರಡು ವರ್ಷ ಅಂದರೆ ಒಂದು ದಿವಸ ರೀ. ಈ ಹನ್ನೆರಡು ವರ್ಷ ಬದಲಾವಣೆ ನೋಡ್ತಾರಲ್ಲ ಕಣ್ಣಾರೆ ಅವರು. ಹಾಗೆ ನೀವು ಕೂಡ ನಿಮ್ಮ ಜೀವಿತ ಅವಧಿಯನ್ನು ಪ್ರಾಣಸ್ತಂಭನ ಯೋಗ ಮಾಡಿದಾಗ ನಿಮ್ಮ ಜೀವಿತ ಅವಧಿಯನ್ನು ಒಂದು ಹೆಂಗೆ ಅಲಾರಾಮ್ ಇಟ್ಕೊಂತಾರಲ್ಲ, ಹ್ಞೂ ಈಗ ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ಬೇಕಾಗಿದೆ, ಹತ್ತು ಗಂಟೆಗೆ ಇಟ್ಕೋಬೋದು, ಹನ್ನೆರಡು ಗಂಟೆಗೆ ಇಟ್ಕೋಬೋದು, ಅಥವಾ ನಾಳೆ ಬೆಳಗ್ಗೆ ಇಟ್ಕೋಬೋದು, ನಾಡಿದ್ದ ಇಟ್ಕೋಬೋದು, ಡೇಟ್ ಹಾಕಿ ಟೈಮ್ ಹಾಕಿ. ಹಂಗೆ ನೀವು ಇಪ್ಪತ್ತು ವರ್ಷದ ಅಲಾರಾಮ್ ಇಟ್ಕೋರಿ.
ಒಮ್ಮೆ ಪ್ರಾಣಸ್ತಂಭನ ಮಾಡಿದ ಮೇಲೆ, ನಮ್ಮ ಪ್ರಾಣ ನೆತ್ತಿಗೆ ಏರಿದ ಮೇಲೆ, ನೆತ್ತಿಗೆ ಏರಿ ಗುರುತ್ವಾಕರ್ಷಣ ಶಕ್ತಿಯನ್ನು ದಾಟಿ ಆ ಆ ಒಂದು ಕ್ಷೇತ್ರದೊಳಗೆ ಪ್ರವೇಶ ಆದಾಗ ತಣ್ಣಗೆ ಮುಕ್ಕೊಂಡಿರ್ತತೆ. ಸತ್ತಾಗ ನೀವು ಹೆಂಗಿರ್ತೀರಿ ಹಂಗೆ ಇರ್ತದೆ ಅದು. ಆದರೆ ಒಂದು ಡೇಂಜರಸ್ ಏನಪ್ಪ ಅಂತಂದ್ರೆ, ಇಲ್ಲಿ ನಿಮ್ಮ ದೇಹ ಏನಿರುತ್ತಲ್ಲ, ಅಲ್ಲಿ ಒಳಗಿನ ಕಾರಣ ಶರೀರ ಹೊರ ಹೋಗಿರ್ತದೆ. ಆದರೆ ಕಾರಣ ಶರೀರ ನಂಟಿರ್ತತೆ ಅಗೋಚರವಾಗಿ. ಹೀಗಾಗಿ ದೇಹ ನಿಶ್ಚೇಷ್ಟಿತ ಆಗಿದ್ರು ಕೂಡ, ಹೌದಾ, ನಿಶ್ಚೇಷ್ಟಿತ ಆಗಿದ್ರು ಕೂಡ ಅದು ಜೀವಂತ ಇರ್ತದೆ. ಬಟ್ ಒಂದು ಏನಾಗ್ಬೋದಪ್ಪ ಅಂದ್ರೆ, ಯಾರಾದರೂ ನೋಡಿದ್ರೆ ಈ ಶರೀರವನ್ನು ಸತ್ ಸತ್ತದಂತ ತಿಳ್ಕೊಂಡು ಕನ್ಫ್ಯೂಸ್ ಮಾಡಿಕೊಂಡು ಸುಟ್ಟು ಬಿಟ್ರೆ ಅಥವಾ ಹುಗಿದು ಬಿಟ್ರೆ ಅದು ಅನಾಹುತ ಆಗ್ತದೆ. ಅವಾಗ ನೀವು ಹೊರಗೆ ಬರಲಾರಿರಿ, ಹೊರಗೆ ಮತ್ತು ಒಳಗೆ ಹೋಗಲಾರಿರಿ. ನಿಮ್ಮ ಕಾರಣ ಶರೀರವನ್ನು ತೆಗೆದುಕೊಂಡು ಒಳಗೆ ಹೋಗಲಾರಿರಿ. ಆ ಒಂದು ಸೇಫ್ಟಿ ಇಟ್ಕೊಂಡು, ರಕ್ಷಾ ಇಟ್ಕೊಂಡು ನೀವು ಪ್ರಾಣಸ್ತಂಭನ ಯೋಗ ಮಾಡಬೇಕು. ಯಾಕಂದರೆ ಇಂಥ ಪ್ರಾಣಸ್ತಂಭನ ಯೋಗದ ಸಾಧನೆ ಮಾಡಿಕೊಳ್ಳೋಕ್ಕೆ ಹೋಗಿ ಅನೇಕ ಅವಘಡಗಳು ಆಗ್ಯಾವ, ಹೌದಾ? ಕಾರಣ ಇದೊಂದು ಅದ್ಭುತ ತಂತ್ರ ರೀ ಯೋಗಶಾಸ್ತ್ರದೊಳಗೆ. ಇದನ್ನು ಭಾಳ ಜನ ಮಾಡಿದಾರ, ಬಟ್ ಗೌಪ್ಯದವ ಗೌಪ್ಯದವ ಅತ್ಯಂತ ಗೌಪ್ಯವಾಗಿ ಇದನ್ನು ಮಾಡಕತ್ಯಾರ. ಕಾರಣ ಎಂಬತ್ತು ತೊಂಬತ್ತು ಸಾಕು ಅನ್ಬೇಡಿ. ಈ ಸಾಧನೆಯನ್ನು ಕಲಿತು ನಿಮ್ಮ ಇಚ್ಛಾನುಸಾರ ನಿಮ್ಮ ಇಚ್ಛಾನುಸಾರ ಹತ್ತು ವರ್ಷಕ್ಕೋ, ಇಪ್ಪತ್ತು ವರ್ಷಕ್ಕೋ, ಮೂವತ್ತು ವರ್ಷಕ್ಕೋ, ಐವತ್ತು ವರ್ಷಕ್ಕೋ ಇಲ್ಲಿ ಸಮಸ್ಯೆ ಬರೋದು ನಿಮ್ಮ ಶರೀರವನ್ನು ಕಾಪಾಡಿಕೊಳ್ಳೋದು. ನೀವು ಬಿಟ್ಟು ಬಂದ ಶರೀರವೆಂಬ ಹೊದಿಕೆಯನ್ನು ಕಾಪಾಡಿಕೊಳ್ಳೋದು ಅದು ಭಾಳ ಮುಖ್ಯ ಅದ, ಗೊತ್ತಾ? ಕಾರಣ ಅದನ್ನು ಸಂರಕ್ಷಣೆ ಮಾಡಿಕೊಂಡು ಬೇಕಾದಷ್ಟು ನೂರು ವರ್ಷ ಇರ್ಬೋದು ರೀ. ಈಗ ನಿಮ್ಗೆ ಗೊತ್ತಿರಲಿ, ನೀವು ಒಪ್ತಿರೋ ಇಲ್ಲವೋ, ಇನ್ನೂ ಯಡಿಯೂರು ಸಿದ್ಧಲಿಂಗೇಶ್ವರರು ಇನ್ನೂ ಜೀವಂತದಾರ. ಅವರ ಕಾರಣ ಅದು ಗೋಪ್ಯವಾಗಿ ಇಟ್ಟಿದ್ದಾರೆ, ಅದನ್ನು ಸಮಾಧಿಯೊಳಗೆ ಇಟ್ಟಿದ್ದಾರೆ. ಅವರ ಕಾರಣ ಶರೀರ ಎಲ್ಲೋ ಅದ. ರಾಘವೇಂದ್ರ ಸ್ವಾಮಿಗಳು ಇನ್ನೂ ಜೀವಂತ ಅದಾರ, ಅವರ ಕಾರಣ ಶರೀರ ಬೇರೆ ಎಲ್ಲೋ ಅದ. ಚೋಳಬುರ್ಕಿ ತಾತನವರು ಜೀವಂತ ಅದಾರ, ಅವರ ಕಾರಣ ಶರೀರ ಬೇರೆ ಎಲ್ಲೋ ಅದ. ಹೀಗೆ ಅಂಥ ಮಹನೀಯರು ಇಂಥ ಪ್ರಾಣಸ್ತಂಭನ ಯೋಗವನ್ನು ಸಿದ್ಧಿ ಮಾಡಿಕೊಂಡೇ ಪ್ರಾಣ ಬಿಟ್ಟವರದಾರ. ಇದು ನಾನು ಕೆಲವೊಂದಷ್ಟು ಬೆರಳೆಣಿಕೆಯೊಳಗಿರ್ತಕ್ಕಂಥ ಮಹಾಮಹಿಮರ ದೃಷ್ಟಾಂತವನ್ನು ಹೇಳ್ತಾ ಇದ್ದೀನಿ. ಅವರು ನಮ್ಮಂಥವರು, ಅವರು ಸಾಧನೆಯಿಂದ ಅವರು ಆ ಮಟ್ಟಕ್ಕೆ ಏರಿದರು. ಕಾರಣ ಇದು ಏನು ನಾನು ಹೇಳಿದ ಏನು ಪ್ರಾಣಸ್ತಂಭನ ಯೋಗ ನೀವು ಎಲ್ಲೆಲ್ಲೂ ಕೇಳೋದು, ಎಂದೆಂದೂ ಅರಿಯದೋ ಮತ್ತು ನಿಮಗೆ ಯಾರೂ ತಿಳಿಸಲಾರದಂಥ ಒಂದು ಅದ್ಭುತ ವಿದ್ಯೆ ಅದು. ಮಾಡ್ಬೋದು. ಆದಾಗ್ಯೂ ಸಹಿತ ನನಗೆ ನಾನು ಈ ವಿದ್ಯೆ ಕಲ್ತಿದ್ರು ಕೂಡ ಅರೆಬರೆ ಅರೆ ನಾನು ಸ್ವಲ್ಪ ಫೇಲರ್ ಆಗಿದೆ ಹೇಳಿದ್ನಲ್ಲ, ಅರೆಬರೆ ಕಲ್ತಿದ್ರು ಸಹಿತ ನಾನು ಅದನ್ನು ಪೂರ್ಣ ಮಾಡ್ಬೋದಾಗಿದೆ. ಅದು ನನಗೇನು ಅನಿಸುತ್ತಪ್ಪ ಅಂದ್ರೆ, ನನಗೆ ಹೊಸ ಅಂಗಿ ಬೇಕು ಅನ್ ಅನಿಸಿದ್ರೆ ಅನಿಸೈತಿ. ಅಥವಾ ನಾ ಈ ಒಂದೇ ಜನ್ಮದಾಗನ ಹತ್ತು ಜನ್ಮ ತಾಳಿ ಮಾಡಿ ಏನು ಮಾಡ್ಬೋದಿತ್ತು ಅದನ್ನು ಮಾಡಿಬಿಟ್ಟಿದ್ದೀನಿ ಅನಿಸುತ್ತೆ. ಕಾರಣ ಇದು ಸುದೀರ್ಘ ವಿಶ್ರಾಂತಿ ತೆಗೆದುಕೊಂಡು ಮತ್ತೊಮ್ಮೆ ಈ ಹೊಸ ಲೋಕಕ್ಕೆ ಎಂಟ್ರಿ ಕೊಡಬೇಕಾಗಿದ್ದು. ಕಾರಣ ಪ್ರಾಣಸ್ಥಂಭನ ಯೋಗ ಅಂದರೆ ಹಿಡ್ಕೊಂಡ್ಬಿಟ್ಟದ್ದು, ಪ್ರಾಣವನ್ನು ನೆತ್ತಿಗೇರಿಸಿಟ್ಬಿಡೋದು. ನೆತ್ತಿಗೇರಿಸಿದಾಗ ಜೀವ ಇದು ಜೀವ ಅಷ್ಟೇ ಮ್ಯಾಲೆ ಹೋಗ್ತದೆ, ಕಾರಣ ಶರೀರ ಮ್ಯಾಲೆ ಹೋಗ್ತದೆ, ಶರೀರ ಏನೇನೂ ಆಗಿರೋದಿಲ್ಲ. ನೀವು ಮ್ಯಾಲಕ್ಕೇರಿಸಿದಾಗ ನಿಮ್ಮ ಶರೀರ ಎಷ್ಟು ವಯಸ್ಸಾಗಿರ್ತದೋ ಅಷ್ಟೇ ವಯಸ್ಸಿಂದ ಇರ್ತದೆ. ಎಷ್ಟು ಹೂ ಏನು ಏನು ರಿಂಕಲ್ಸ್ ಬಿದ್ದಿರ್ತಾವ ಅಷ್ಟೇ ರಿಂಕಲ್ಸ್ ಇರ್ತದೆ. ನಿಮ್ಮ ಕಣ್ಣಿನ ದೃಷ್ಟಿ ಹ್ಯಾಂಗಿರ್ತದೆ ಹಾಗೆ ಇರ್ತದೆ. ಥೇಟ್ ಇವತ್ತಿನ ಸ್ಥಿತಿಗೆ ನಿಮ್ಮ ಮತ್ತು ಆ ದೇಹ ಇರ್ತದೆ. ಅಷ್ಟು ವರ್ಷ ಆದಮೇಲೂ ಒಂದು ಅದ್ಭುತ ಅಲ್ಲ, ಹಾಂ, ನಿಮಗೆ ಊಹಾ ಮಾಡಲಿಕ್ಕೆ ಶಕ್ತಿಲ್ಲ ಇದು. ನಾನಿದನ್ನು ಅನುಭವಿಸಿದ್ದೀನಿ. ಹ್ಞೂ ಈ ವಿದ್ಯೆ ಕಲಿಬೇಕಾತಪ್ಪ ಅಂತಂದ್ರೆ ಇಪ್ಪತ್ತೇಳು ನಿಮಿಷ ಪ್ರಾರಂಭದೊಳಗೆ ಇಪ್ಪತ್ತೇಳು ನಿಮಿಷ ಪ್ರಾಣಸ್ತಂಭನ ಮಾಡಿದ ಅಷ್ಟೇ. ನಾ ದೀರ್ಘ ಸ್ತಂಭನ ಮಾಡಿದ ಆಗಲಿಲ್ಲ, ಅಲ್ಲಿ ಫೇಲ್ಯೂರ್ ಆಯ್ತು ನಂದು. ಅದಕ್ಕೆ ಎಲ್ಲ ಕಡೆ ಬೇಯಿಸ್ಕೊಂಡೆ ನನ್ನ ಗುರುಗಳ ಕಡೆಯಿಂದ. ಇಪ್ಪತ್ತೇಳು ನಿಮಿಷ ಪ್ರಾಣಸ್ತಂಭನ ಮಾಡಿದೆ. ಮುಂದೆ ಏನಾಯ್ತು ನನ್ನ ದುರ್ದೈವ ಅದು. ಮತ್ತು ನಾನು ಪಕ್ಕನೆ ಯಾಕೋ ತೆಗಿಬೇಕನ್ನಿಸ್ತು, ಕಣ್ಣು ತೆಗೆದು ವಾಪಸ್ಸು ಈ ಜಗತ್ತಿಗೆ ಬಂದೆ. ಆವಾಗ ಸ್ವಲ್ಪ ಅನಾಹುತ ಆಯಿತು. ಮತ್ತು ಎಲ್ಲರೂ ನನ್ನನ್ನು ಸಂರಕ್ಷಿಸಿದರು. ಇದೊಂದು ಅದ್ಭುತ ಸಾಧನಾ ವಿಧಾನ. ನಿಮ್ಗೆ ಯಾರಿಗೆ ಕಲಿಸ್ಬೇಕಂತ ಐತೆ ಕರೆ, ಆದ್ರೆ ಡೇಂಜರಸ್ ಇದು, ಭಾಳ ಡೇಂಜರಸ್. ನಾನೇ ಮೃತ್ಯುಪತ್ರವನ್ನು ಬರೆದು ಕೊಟ್ಟು ಇದನ್ನು ಕಲ್ತಿದ್ದೀನಿ. ಇದು ಹುಚ್ಚುಚ್ಚಾರ ಆಗ್ತದೆ ಆ್ಯಕ್ಚುಲಿ. ಆದಾಗ ಸಹಿತ ಇಂಥದ್ದೊಂದು ಜ್ಞಾನ ಇದೆ ಅನ್ನೋದು ನಿಮಗೆ ತಿಳುವಳಿಕೆ ಇರಲಿ ಅನ್ನೋದು ಹೇಳ್ತೀನಿ. ನಾ ಕಲಿಸ್ತೀನೋ ಬಿಡ್ತೀನೋ, ನೀವು ಕಲಿತೀರೋ ಬಿಡ್ತೀರೋ ಅದು ನಗಣ್ಯ. ಆದ್ರೆ ನಿಮಗೆ ಗೊತ್ತಿರಲಿ, ಇಂಥದ್ದೊಂದು ವಿದ್ಯೆ ಆದ, ಇದನ್ನು ಸಾಧಿಸಿಕೊಂಡವರು ಇವತ್ತಿಗೂ ಜೀವಂತ ಇರ್ತಕ್ಕಂಥ ಮಹಾಮಹಿಮರಿದ್ದಾರೆ. ಅಶ್ವತ್ಥಾಮ ಇರ್ಬೋದು, ಭೀಷ್ಮ ಇರ್ಬೋದು, ಮಾರ್ಕಂಡೇಯ ಇರ್ಬೋದು, ಹಾಂ ಇನ್ನೂ ಹಲವಾರು ಸಂತರು, ಶರಣರು, ಯೋಗಿಗಳು ಪರಮಾದ್ಭುತ ಸ್ಥಾನದೊಳಗೆ ಅಲ್ಲಿ ಜೀವಂತವಾಗಿದ್ದುಕೊಂಡು ಏನಪ್ಪ ಅಂದರೆ ಶೂನ್ಯ ವಲಯದೊಳಗದಾರ. ಅವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ ಅಷ್ಟೇ. ವಾಪಸ್ ಅವ್ರು ಯಾವಾಗ ಇಷ್ಟಪಡ್ತಾರ ಅವಾಗ ಬರ್ಬೋದಾಗಿದೆ. ಅವರ ದೇಹಗಳು ಸಂರಕ್ಷಿತವಾಗಿವೆ ಆ್ಯಕ್ಚುಲಿ. ಕೆಲ ಮಂದಿದು ಜ್ಞಾನಗಂಜೋ, ಸಿದ್ಧಗಂಜೋ, ಆ ದೇವಗಂಜೋ ಯೋಗಾಶ್ರಮದೊಳಗೆ ಅವ್ರು ಸೇಫಾಗಿ ಇಟ್ಕೊಂಡಾರೆ ತಮ್ಮ ದೇಹವನ್ನು. ಇನ್ನು ಕೆಲ ಮಂದಿ ರಾಘವೇಂದ್ರ ಸ್ವಾಮೀಜಿ ಅಂತವರು, ಆನಂತರ ಚೋಳಬುರ್ಕಿ ತಾತನಂಥವರು, ಆನಂತರ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮೀಜಿ ಅಂತವರು ತಮ್ಮ ದೇಹವನ್ನು ಸಮಾಜ ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಸಂಕೇತ ಕೊಡ್ತಾರಂಥವ್ರು, ಎದ್ದ ಮೇಲೆ ಸಂಕೇತ ಕೊಡ್ತಾರೆ. ಅವಾಗೆಲ್ಲ ಆ ಸಮಾಧಿಯನ್ನು ತೆಗಿತಾರೆ, ಅವಾಗ ಎದ್ದು ಬರ್ತಾರೆ. ಆ ಎದ್ದು ಬರುವ ಕಾಲವನ್ನು ನೋಡಬೇಕಾಗಿದೆ ಎಲ್ಲರೂ.
ಅಂಥದ್ದೊಂದು ಕಾಲ ಬರಲಿ, ಅಂಥ ಮಹಾಮಹಿಮರನ್ನು ಮತ್ತೆ ದರ್ಶನ ತೆಗೆದುಕೊಳ್ಳುವ ಭಾಗ್ಯ ನಮ್ಮ ಮೇಲೆ ಬರಲಿ ಅಂತೇಳಿ ಆಶಿಸಿ ಈ ಕ್ಲಿಪ್ಪು ನಿಮ್ಗೆ ಹೆಂಗೆ ಅನ್ನಿಸ್ತು? ಭಾಳ ಅದ್ಭುತ ಇದೆ ರೀ. ನೀವು ಊಹೆ ಮಾಡ್ಕೊಳ್ಳಿ, ಊಹೆ ಮಾಡ್ಕೊಳ್ಳಿಕ್ಕೆ ಆಗದಷ್ಟು ಸ್ವಲ್ಪ ಇದು ಇದೆ. ಹೌದಾ? ಇರಲಿ, ಶರಣು.